ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾರಾಜ ಕೀ, ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರ ಮಹಾರಾಜ ಕೀ. ಇಷ್ಟು ಹೇಳಿದ್ರು ಸುಮ್ ಕೂತವ್ರ ಮಹಾರಾಜ ಕೀ. ನಡೆದಾಡುವ ಮಲ್ಲಯ್ಯ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ನೀಡುವ ಮಲ್ಲಯ್ಯ, ಸಾಕ್ಷಾತ್ ಇವತ್ತು ಹುಲಿಯ ಸ್ವರೂಪದಲ್ಲಿ ನಮ್ಮೆಲ್ಲರಿಗೆ ದರ್ಶನ ಕೊಡುತ್ತಿರುವಂತಹ ಮಲ್ಲಯ್ಯನ ಪಾದಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಮಲ್ಲಯ್ಯನನ್ನ ಇಂಥ ಕ್ಷೇತ್ರಕ್ಕೆ ಕರೆಸಿಕೊಂಡಿರುವಂಥ ನಮ್ಮೆಲ್ಲರಿಗೂ ಕೂಡ ದಾಸೋಹವನ್ನು ಮಾಡಿ ದಾಸೋಹ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಪುರಸ್ಕಾರ ಮಾಡಿಕೊಂಡು ಇವತ್ತು ಒಂದು ವಿಶೇಷವಾಗಿರುವಂಥ ಪ್ರಶಸ್ತಿಯನ್ನು ಪುರಸ್ಕಾರರಾಗಿ ಸಾಕ್ಷಾತ್ ಮಲ್ಲಯ್ಯನಿಂದ ಮತ್ತೆ ಆಶೀರ್ವಾದ ತೆಗೆದುಕೊಳ್ತಿರುವಂಥ ನಮ್ಮ ಅನ್ನದಾನೇಶ್ವರ ಮಹಾಸ್ವಾಮಿಗಳವರಿಗೂ, ಜಮಖಂಡಿಯ ಕಲ್ಯಾಣ ಮಠದ ಪೂಜ್ಯರಿಗೂ ಹಾಗೂ ನಮ್ಮ ಇನ್ನೋರ್ವ ಬವಲತಿಯ ಪ್ರಮುಖ ಪೂಜ್ಯರಿಗೂ ನಮಸ್ಕಾರಗಳನ್ನು ಹೇಳಿ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಆ ಜಗನ್ಮಾತೆ ನಮ್ಮ ತಾಯಿಯವರಿಗೂ ಕೂಡ ನಾನು ನಮಸ್ಕಾರಗಳನ್ನು ಸಲ್ಲಿಸಿ, ನಾನು ಭಾಳ ತನಕ ಮಾತಾಡಂಗಿಲ್ಲ. ಒಂದು ನಡೆದ ಘಟನೆ ನಾನು ಹೇಳ್ತೇನೆ. ಅವ್ರ ಹೆಣ್ಮಕ್ಳು ಹೆಂಗೆ ಹೇಳಿದ್ರಲ್ಲ, ನನಗೂ ಇವತ್ತು ಹಂಗೆ ಒಂದು ಪ್ರಸಂಗ ನಡೀತು. ನಿಮ್ಗೆ ಆಶ್ಚರ್ಯ ಅಂದ್ರೆ ಜಗದ್ಗುರುಗಳ ಜೊತೆಗೆ ರಗಡ್ ಕಾರ್ಯಕ್ರಮಗಳಿಗೆ ಹೊಕ್ಕಿನ ನಾ ಎಲ್ಲ. ಇವತ್ತು ಹಂಚನಾಳ ಕಾರ್ಯಕ್ರಮಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ಮಲ್ಲಯ್ಯನ ಗುಡಿ ಓಪನಿಂಗಿಗೆ ಬಂದಿದ್ರು. ಅಲ್ಲೆಲ್ಲ ಕಾರ್ಯಕ್ರಮಗಳು ಉಸ್ತುವಾರಿ ನನಗೆ ಇತ್ತು. ಗುರುಗಳು ಇಲ್ಲಿ ನಡೀರಿ ಬಂಡಿಗನಿಗೆ ಹೋಗಿ ಬರೋಣ ಅಂದರು. ನಾನು ಇಲ್ರಿ ಗುರುಗಳ, ಮತ್ತು ನನಗೆ ಇಲ್ಲೆಲ್ಲ ವ್ಯವಸ್ಥೆ ಮಾಡಕ್ಕೆ ನನ್ನ ಇಟ್ಟಾರು, ನೀವ ನನಗೆಲ್ಲ ವ್ಯವಸ್ಥೆ ಮಾಡಂತ ಹೇಳಿರಿ, ಮತ್ತು ಇಲ್ಲಿ ವ್ಯವಸ್ಥೆ ಮಾಡ್ಬೇಕಲ್ಲ ನಾನು ಅಂತ ಹೇಳಂದೆ. ಅದಕ್ಕೆ ಅವ್ರು ಅಂದರು, ಇಲ್ಲಿ ವ್ಯವಸ್ಥೆ ಮಾಡೋ ಮಲ್ಲಯ್ಯದಾನ ನಡ್ರಿ ಹೋಗೋಣ ಅಂದರು. ನಾನಿಲ್ಲಿ ಯಾಕೆ ಹೇಳಾಕತ್ತೀನಿ ಇದನ್ನ ಅಂತಂದ್ರೆ, ಎಲ್ಲಿ ಹೋದ್ರೂ ಅವರು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಕೂಡ ಅವ್ರಿಗೆ ಏನು ನಾವು ತನುಮನ ಧನ ಸೇವೆ ಮಾಡಿ ಅವ್ರನ್ನ ಕೊಟ್ಟು ಕಳಿಸಿ ಕೈ ಮುಗಿದೀವಿ ಅಂದ್ರೆ, ಹ್ಞೂ ಆಯ್ತು ಹಂಗಾರೆ ನಾವು ಬರ್ತೀವಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡಿ ಹೋಗಿಬಿಡೋರು. ಆದರೆ ಇವತ್ತು ನನಗನಿಸ್ತು, ಆ ಹೆಣ್ಮಗಳು ಮಾತಾಡುವಾಗ ಒಂದು ಮಾತು ಹೇಳಿದ್ಲು, ಬರೇ ಇಲ್ಲಿ ಮಲ್ಲಯ್ಯ ಹುಲಿ ಸ್ವರೂಪದೊಳಗೆ ಬಂದಿಲ್ಲ, ಇಲ್ಲಿ ಅಡಕೇಶ್ವರ ಬಂದಾನ, ಶಿಖರೇಶ್ವರ ಬಂದಾನ, ನಾವು ಬಂದಾನ, ಇವು ಬಂದಾನ ಅಂತ ಹೇಳುವಾಗ ನನಗನಿಸ್ತು, ಮಲ್ಲಯ್ಯ ತನ್ನ ಜೋಡಿಗೆ ಎಲ್ಲಾರನ್ನೂ ಕರ್ಕೊಂಡು ಬಂದಾನ. ಇವತ್ತು ನಾವು ಅವ್ರಿಗೆ ಇದು ನಡ್ ಸತ್ ನಡೆದ ಘಟನೆ ಇದು. ನನಗೇನು ಬಂಡಿಗನೆ ಅಪ್ಪ ರಗಡಸರ ಕೊಣ್ಣೂರಿಗೆ ಬರ್ತಾನೆ ಖರೆ, ನಾನು ಅವ್ರನ್ನ ಎಂದೂ ಅವ್ರಿಗೆ ಅಲ್ಲಿ ನಾ ಭೇಟಾಗಿಲ್ಲ, ಅವ್ರು ನನ್ನ ನೋಡಿಲ್ಲ ಅವ್ರು. ಆದ್ರೆ ಇವತ್ತು ಸಾಕ್ಷಾತ್ ಅವ್ರು ನನ್ನ ನಾನು ಅವ್ರು ನೋಡುವಂಗೆ ಇವತ್ತು ನನಗೆ ಬಂಡಿಗಣಿ ಮುತ್ಯ ಮಾಡ್ಯಾನ ನೋಡ್ರಿ. ನಾ ಅವ್ರು ನೋಡಾಕ್ ಬರ್ಬೇಕು ಅನ್ನಂಗೆ ಮಾಡ್ಯಾನ ಮುತ್ತೆ. ನಾವು ನಾಲ್ಕೈದು ದಿವಸದಿಂದ ವಿಚಾರ ಮಾಡತ್ತೀನಿ, ನಾನು ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಬರ್ಬೇಕಲ್ಲ ಅಂತ ವಿಚಾರ ಮಾಡತ್ತೀನಿ. ಇದು ನಾನು ಎಂದೂ ಸುಳ್ಳು ಹೇಳು, ನಾನು ಹಿಂಗೆಲ್ಲ ಹೇಳುವಂಥ ಮನುಷ್ಯ ಅಲ್ಲ. ನಾ ಫಿಲಾಸಫಿ ಓದಿದ ಮನುಷ್ಯನ, ನಾ ಎಂದೂ ಇಂಥದ್ದೇನು ನಂಬಲಾರ್ದ ಮನುಷ್ಯನ, ಮೈಸೂರಾಗ ಫಿಲಾಸಫಿ ಓದಿದಂಥ ಮನುಷ್ಯ. ಆದ್ರೆ ಅಷ್ಟೇ ಅಲ್ಲ, ಜಗದ್ಗುರು ಮಹಾಸನ್ನಿಧಿಯವ್ರು ನನ್ನ ಅಷ್ಟೇ ಕರೀದು ಅಷ್ಟೇ ಅಲ್ಲ, ಆ ಕಾರ್ಯಕ್ರಮಕ್ಕೆ ನಮ್ಮ ಮುತ್ತಿನ ಗಂಧಿ ಮಾಡೋ ಸ್ವಾಮಿಗಳು ಬಂದಿದ್ರು. ಅವ್ರು ಮುಗಿಸ್ಕೊಂಡು ಅವ್ರು ಹೊಂಟಿದ್ರು. ಏ ಮುತ್ತಿನ ಗಂಧಿ ಮಾಡೋ ಸ್ವಾಮಿಗಳು ಫೋನ್ ಹಚ್ಕೊಡ್ರಿ ನನಗಂದ್ರೆ. ನಾ ನೀವು ಹೋದ್ರೆ ಎಲ್ಲಿಯೂ ನಮ್ಮನ್ನೆಲ್ಲ ಹಿಂಗೆ ಜೋಡ್ ಮಾಡ್ಕೊಂಡು ಹೋಗೋರು ಅಲ್ಲಿ ಇವರು ಅಲ್ಲಿ ಎಲ್ಲ.